ಧನಂಜಯರಾವ್ ಅವರು ಮತ್ತು ಮಿಲಿಂದ ಸಂಸ್ಥೆ ಅಧ್ಯಕ್ಷರಾದಂಥ ಅಣ್ಣಪ್ಪನವರು ಹಾಗೂ ಅಹಿಂದ ಸಂಸ್ಥೆ ಮಹಿಳಾ ಘಟಕದ ಮುಖ್ಯಸ್ಥರಾದಂಥ ಎಸ್ ವಿ ರಾಜಮ್ಮನವರು ಹಾಗೂ ಹಿಂದುಳಿದ ಜನಜಾಗೃತಿ ವೇದಿಕೆ ಹೊಸ ಸದಸ್ಯರಾದಂಥ ಇಂದಿನ ಶಿವಮೊಗ್ಗದ ಸಿ ಡಿ ಪಿ ಅವರಾದಂಥ ಈಗ ನಿವೃತ್ತರಾಗಿದ್ದಾರೆ ಚಂದ್ರಪ್ಪನವರು ಈ ಪತ್ರಿಕಾಗೋಷ್ಠಿನಲ್ಲಿದ್ದಾರೆ. ಹಾಗೆಯೇ channa veerappa gamanagatti ಅವರು ಮತ್ತು ನಾನು ಆರ್ ಟಿ ನಟರಾಜು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದೇವೆ. ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಹಿಂದುಳಿದ ಜನಜಾಗೃತಿ ವೇದಿಕೆ ಗೌರವ ಅಧ್ಯಕ್ಷರಾದಂಥ ಪ್ರೊಫೆಸರ್ ರಾಜಪ್ಪನವರು ನಿಮ್ಮನ್ನೆಲ್ಲ ಉದ್ದೇಶಿಸಿ ಈಗ ಮಾತನಾಡಲಿದ್ದಾರೆ.
ಮಾಧ್ಯಮ ಮಿತ್ರರೇ, ಅಹಿಂದ ಚಳವಳಿ ಶಿವಮೊಗ್ಗ, ಮಿಲಿಂದ ಸಂಘಟನೆ ಶಿವಮೊಗ್ಗ ಮತ್ತು ಹಿಂದುಳಿದ ಜನಜಾಗೃತಿ ವೇದಿಕೆ ಶಿವಮೊಗ್ಗದ ವತಿಯಿಂದ ಇದೇ ತಿಂಗಳು ಮೂವತ್ತೊಂದನೇ ತಾರೀಕು ಹನ್ನೊಂದು ಗಂಟೆಗೆ ಪತ್ರಿಕಾ ಭವನದಲ್ಲಿ ಅರ್ಧ ದಿನದ ಒಂದು ಚಿಂತನ ಮಂಥನ ಕಾರ್ಯಕ್ರಮವನ್ನ ಏರ್ಪಡಿಸಿದೆ. ಈ ಅಹಿಂದ ಸಮ್ಮೇಳನ ಮತ್ತು ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಅಲ್ಪಸಂಖ್ಯಾತರು, ಹಿಂದುಳಿದವರು ಮತ್ತು ದಲಿತರು ಎದುರಿಸ್ತಾ ಇರತಕ್ಕಂಥ ಸಮಸ್ಯೆಗಳನ್ನ ಕುರಿತು ಅವರ ಸಾಮಾಜಿಕ ಸ್ಥಿತಿಗತಿಗಳನ್ನ, ಆರ್ಥಿಕ ಸ್ಥಿತಿಗತಿಗಳನ್ನ, ಔದ್ಯೋಗಿಕ ಸ್ಥಿತಿಗತಿಗಳನ್ನ ಕುರಿತು ಚರ್ಚೆಯನ್ನ ಮಾಡ್ತಾ ಇದ್ದೀವಿ. ಈ ಚರ್ಚೆಯಲ್ಲಿ ಸನ್ಮಾನ್ಯ ಶ್ರೀ ಎಸ್ ಮೂರ್ತಿಯವರು, ಮಾಜಿ ಕಾರ್ಯದರ್ಶಿ ಕರ್ನಾಟಕ ವಿಧಾನಸಭೆ, ಪ್ರಧಾನ ಸಂಚಾಲಕರು ಅಹಿಂದ ಕರ್ನಾಟಕ ಇವರು ಬರ್ತಾ ಇದ್ದಾರೆ. ಅದರ ಜೊತೆಗೆ ಪ್ರಶಸ್ತಿ ಪುರಸ್ಕಾರವನ್ನು ಪಡೆದಿರತಕ್ಕಂಥ ಸನ್ಮಾನ್ಯ ಎನ್ ಮಂಜುನಾಥ್ ಹಾಗೂ ಸನ್ಮಾನ್ಯ ಶ್ರೀ ಆರುಂಡಿ ಶ್ರೀನಿವಾಸ್ ಇವರನ್ನ ನಾವು ಗೌರವಿಸ್ತಾ ಇದ್ದೀವಿ. ಹಾಗೇನೆ ಪ್ರಾಸ್ತಾವಿಕವಾಗಿ ಭಾಷಣವನ್ನ ತೀನಾ ಶ್ರೀನಿವಾಸರವರು, ಅಧ್ಯಕ್ಷರು ಹಿಂದುಳಿದ ಜನಜಾಗೃತಿ ವೇದಿಕೆ ಶಿವಮೊಗ್ಗ ಇವರು. ಹಾಗೇನೆ ಅತಿಥಿಗಳ ಪರಿಚಯವನ್ನ ಸನ್ಮಾನ್ಯ ಶ್ರೀ ಸನಾವುಲ್ಲಾ ಮೊಹಮ್ಮದ್ ಸನಾವುಲ್ಲಾ, ಜಂಟಿ ಸಂಚಾಲಕರು ಅಹಿಂದ ಕರ್ನಾಟಕ. ಹಾಗೇನೆ ಸನ್ಮಾನ್ಯ ಶ್ರೀ ಜಿ ಪರಮೇಶ್ವರಪ್ಪ, ಪ್ರಧಾನ ಸಂಚಾಲಕರು ಅಹಿಂದ ಶಿವಮೊಗ್ಗ ಜಿಲ್ಲೆ ಹಾಗೂ ಸನ್ಮಾನ್ಯ ಶ್ರೀ ಅಣ್ಣಪ್ಪ ಆಯನೂರ್ ಕೋಟೆ, ಅಧ್ಯಕ್ಷರು ಮಿಲಿಂದ ಸಂಸ್ಥೆಯವರು ಭಾಗವಹಿಸ್ತಾ ಇದ್ದಾರೆ. ಈ ಸಭೆಯ ಅಧ್ಯಕ್ಷತೆಯನ್ನ ಪ್ರೊಫೆಸರ್ ರಾಜಪ್ಪನವರು ವಹಿಸ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ನಾವು ಏಳು ನಿರ್ಣಯಗಳನ್ನ ತೆಗೆದುಕೊಳ್ತಾ ಇದ್ದೀವಿ. ಅದರಲ್ಲಿ ನಾಲ್ಕು ಖಂಡನಾ ನಿರ್ಣಯಗಳು ಮತ್ತು ಮೂರು ಸಾಮಾನ್ಯ ನಿರ್ಣಯಗಳನ್ನ ತೆಗೆದುಕೊಳ್ತಾ ಇದ್ದೀವಿ. ಮೊದಲನೇ ನಿರ್ಣಯ ಏನು ಅಂತ ಅಂದ್ರೆ, ಖಂಡನಾ ನಿರ್ಣಯ, ಡಾಕ್ಟರ್ ಅಂಬೇಡ್ಕರ್ ಬಗ್ಗೆ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರ ಹೇಳಿಕೆಯನ್ನ ಖಂಡಿಸತಕ್ಕಂಥ ಒಂದು ನಿರ್ಣಯ. ಎರಡನೇದಾಗಿ, ಕಾಂತರಾಜ್ ಆಯೋಗದ ವರದಿಯನ್ನ ಜಾರಿಗೆ ತರುವಲ್ಲಿ ಕರ್ನಾಟಕ ಸರ್ಕಾರ ವಿಳಂಬ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಖಂಡಿಸಿ ನಿರ್ಣಯವನ್ನ ತೆಗೆದುಕೊಳ್ತಾ ಇದ್ದೀವಿ. ಮೂರನೇದಾಗಿ, ಸುಪ್ರೀಂ ಕೋರ್ಟ್ ಮಾರ್ಗದರ್ಶನದಂತೆ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯನ್ನ ಜಾರಿಗೆ ತರುವಲ್ಲೂ ಸಹ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ, ಅದನ್ನ ಖಂಡಿಸಿ ನಿರ್ಣಯವನ್ನ ಮಾಡ್ತಾ ಇದ್ದೀವಿ. ನಾಲ್ಕನೆಯದಾಗಿ, ಹಿಂದುಳಿದ ಜಾತಿಗಳ ಹರಿಕಾರರಾಗಿರ್ತಕ್ಕಂಥ ದೇವರಾಜ ಅರಸು ಭವನದ ಕಾಮಗಾರಿ ವಿಳಂಬ ಆಗ್ತಾ ಇರ್ತಕ್ಕಂಥ ನೀತಿಯನ್ನು ಸಹ ನಾವು ಖಂಡಿಸ್ತಾ ಇದ್ದೀವಿ. ಇನ್ನು ಸಾಮಾನ್ಯ ನಿರ್ಣಯದಲ್ಲಿ ಮುಂದಿನ ಜನಗಣತಿ ನಡೆಯುವ ಸಂದರ್ಭದಲ್ಲಿ ಜಾತಿ ಗಣತಿಯನ್ನ ನಡೆಸಲೇಬೇಕು ಅಂತ ಅಂದ್ಬಿಟ್ಟು ಕೇಂದ್ರ ಸರ್ಕಾರವನ್ನ ಒತ್ತಾಯಿಸ್ತಾ ಇದ್ದೀವಿ. ಆರನೇದಾಗಿ, ಹಿಂದುಳಿದ ವರ್ಗಗಳಿಗೆ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆಯಲ್ಲಿ ರಾಜಕೀಯ ಮೀಸಲಾತಿಯನ್ನ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಕಲ್ಪಿಸಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಕೊನೆಯದಾಗಿ, ಮುಸ್ಲಿಂ ಜನಾಂಗದ ಅಭಿವೃದ್ಧಿಗೆ ಏನು ಸಾಚಾರ್ ಆಯೋಗದ ವರದಿ ಇದೆಯಲ್ಲ, ಅದನ್ನ ಜಾರಿಗೆ ತರಬೇಕು ಅನ್ನುವ ಒಂದು ಆ, ಅಂಶವನ್ನು ಸಹ ಇಲ್ಲಿ ಒತ್ತಾಯಿಸ್ತಾ ಇದ್ದೀವಿ. ಈ ಏಳು ನಿರ್ಣಯಗಳಲ್ಲಿ ನಾಲ್ಕು ಖಂಡನಾ ನಿರ್ಣಯಗಳು, ಮೂರು ಸಾಮಾನ್ಯ ನಿರ್ಣಯಗಳನ್ನ ಅಂಗೀಕರಿಸ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಈ ಮೂಲಕ ತಮಗೆ ಆ, ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ವಂದನೆಗಳು.